ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಇವತ್ತು ಸಂಡೇ, ಸೊ ಮನೆಯಲ್ಲಿ ಸ್ಪೆಷಲಾಗಿ ಮಿಸಳ್ ಪಾವ್ ಮಾಡೋದಿದೆ. ಸೊ ಬನ್ನಿ ನಿಮಗೂ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಮೊದಲಿಗೆ ಮಿಸಳ್ ಪಾವ್ ಮಾಡೋದಕ್ಕೆ ನಾನಿಲ್ಲಿ ಒಗ್ಗರಣೆಗೆ ಕೊತ್ತಂಬರಿ ತೊಗೊಂಡಿದ್ದೀನಿ. ಎರಡು ಉಳ್ಳಾಗಡ್ಡಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಎರಡು ಮೀಡಿಯಮ್ ಸೈಜ್ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಮಿಕ್ಸಿ ಜಾರ್ಗೆ ಅಲ್ಲ, ಬೆಳ್ಳುಳ್ಳಿ, ಎರಡು ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಹಾಗೆ ಸ್ವಲ್ಪ ಜೀರಿಗೆ, ಉಪ್ಪು ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ. ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ನೀರು ಹಾಕಿ ರುಬ್ಬಿರೋದು. ಈ ಕಡೆ ನೋಡಿ, ಎರಡು ಥರ ಕಾಳನ್ನು ಬಳಸಿಬಿಟ್ಟು ಮಿಸಳ್ ಪಾವ್ ಮಾಡ್ತಾಯಿದ್ದೀನಿ. ಒಂದು ಮಡಿಕೆ ಕಾಳು ಮೊಳಕೆ ಬಂದಿರೋದು, ಇನ್ನೊಂದು ಕಡಲೆಕಾಳು. ಇವೆರಡನ್ನು ಬಳಸಿ ಮಿಸಳ್ ಪಾವ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಇವಾಗ ನಿಮಗೂ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಗ್ಯಾಸ್ ಆನ್ ಮಾಡಿ ಕುಕ್ಕರ್ನ ಕಾಯೋಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ನಾಲ್ಕರಿಂದ ಐದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಶುರು ಮಾಡೋಣ. ನೋಡಿ ಫ್ರೆಂಡ್ಸ್, ಮೊದಲಿಗೆ ಗ್ಯಾಸ್ನ ಆನ್ ಮಾಡಿ ಕುಕ್ಕರ್ನ ಕಾಯೋಕೆ ಇಟ್ಟಿದ್ದೆ. ಇದಕ್ಕೆ ಒಂದು ನಾಲ್ಕು ಚಮಚದಷ್ಟು ಎಣ್ಣೆನ ಹಾಕೋಬೇಕು. ಎಣ್ಣೆ ಹಾಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಬೆಣ್ಣೆ, ನೋಡಿ ಒಂದು ಚಮಚದಷ್ಟು ಬೆಣ್ಣೆನ ಹಾಕ್ತಾಯಿದ್ದೀನಿ. ಬೆಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಸಿಡಿದ್ಮೇಲೆ ಇವಾಗ ಒಗ್ಗರಣೆಗೆ ಇಟ್ಕೊಂಡಿದ್ನಲ್ಲ ಕರಿಬೇವು ಸೇರಿಸಿ ಆದಮೇಲೆ ಈರುಳ್ಳಿ, ಎರಡು ಉಳ್ಳಾಗಡ್ಡಿನ ದಪ್ಪದಾಗಿ ಹೆಚ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಉಳ್ಳಾಗಡ್ಡಿ ಎಲ್ಲ ಬ್ರೌನ್ ಕಲರ್ಗೆ ಟರ್ನ್ ಆಗಬೇಕು, ಗೋಲ್ಡನ್ ಬ್ರೌನಿಶ್ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊ. ಸಖತ್ ಟೇಸ್ಟಿಯಾಗಿರುತ್ತೆ ಇದು ಮಿಸಳ್ ಪಾವ್. ನಮ್ಮ ಬೆಳಗಾವಲ್ಲಿ ಚಿತ್ರಾ ಟಾಕೀಸ್ ಎದುರುಗಡೆ ಅಜಂತ ಹೋಟೆಲ್ ಅಂತ ಒಂದಿದೆ, ಅಲ್ಲಿ ಇದು ತುಂಬಾ ಫೇಮಸ್ ಮಿಸಳ್ ಪಾವ್. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿ ಸಖತ್ತಾಗಿ ಕೊಡ್ತಾರೆ. ಅಲ್ಲಿ ತಿಂದ ನಂತರ ಒಂದು ಸಲನಾದರೂ ಮಾಡಬೇಕು ಅಂತ ಅನಿಸಿತ್ತು. ಸುಮಾರು ಸರಿ ಮಾಡಿದ್ದೀವಿ, ಬಟ್ ಅದು ಮಿಸಳ್ ಪಾವ್ ಅಂದರೆ ಅಲ್ಲಿ ತುಂಬಾ ರುಚಿಯಾಗಿರುತ್ತೆ ಆ ಹೋಟೆಲಲ್ಲಿ. ಯಾರಾದರೂ ಬೆಳಗಾವದವರಿದ್ದರೆ ಗೊತ್ತಿರುತ್ತೆ ನಿಮಗೆ. ನೋಡಿ, ಇವಾಗ ನೋಡಿ ಈರುಳ್ಳಿ ಸ್ವಲ್ಪ ಕಲರು ಚೇಂಜ್ ಆಗಿದೆ. ಇವಾಗ ನೋಡಿ ಇದಕ್ಕೆ ಇದು ರುಬ್ಬಿ ಇಟ್ಕೊಂಡಿದ್ನಲ್ಲ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಎರಡು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಸ್ವಲ್ಪ ಉಪ್ಪು, ಇಷ್ಟನ್ನು ಹಾಕಿ ರುಬ್ಬಿದ್ದೀನಿ. ಇದನ್ನು ಇವಾಗ ಇದಕ್ಕೆ ಹಾಕೊಳ್ತೀನಿ. ಇದು ಕೂಡ ಇದರಲ್ಲೇ ಫ್ರೈ ಆಗಬೇಕು. ಖಾರದ ಘಾಟು ಮತ್ತು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು, ಫ್ರೈ ಆಗಬೇಕು. ಒಂದು ಟೆನ್ ಸೆಕೆಂಡ್ಸ್ವರೆಗೂ ಅದು ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ಈ ಟೈಮಲ್ಲಿ ಇದಕ್ಕೆ ನೋಡಿ ಇಲ್ಲಿ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಟೊಮೆಟೊನ ಸೇರಿಸಿ, ಟೊಮೆಟೊನ ಹಾಕಿ ಅದು ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಮೆತ್ತಗಾಗಬೇಕು ಅಂದರೆ ಬೇಗ ಅದಕ್ಕೆ ಸ್ವಲ್ಪ ಅರಿಶಿನ, ಅರಿಶಿನದ ಜೊತೆ ಸ್ವಲ್ಪ ಉಪ್ಪು. ಮಿಕ್ಸಿ ಜಾರ್ಗೆ ರುಬ್ಬಬೇಕಾದ್ರೂ ಉಪ್ಪು ಹಾಕಿರ್ತೀವಿ, ಸೊ ನೋಡ್ಕೊಂಡು ಹಾಕೊಳ್ಳಿ. ಅದು ಟೊಮೆಟೊ ಬೇಗ ಮೆತ್ತಗಾಗುತ್ತೆ. ಇವಾಗ ನೋಡಿ ಸ್ನೇಹಿತರೆ, ಇದು ಮೆತ್ತಗಾಗಿದೆ. ಇದಕ್ಕೆ ನೋಡಿ ಮಸಾಲೆ, ಇದು ಯಾವುದೇ ಪಾವ್ ಭಾಜಿ ಮಸಾಲೆ ಆಗಲಿ ಅಲ್ಲ, ಮಸಾಲೆ ಅಂಗಡಿಗಳಲ್ಲಿ ಮಸಾಲೆ ಅಂತ ಸಿಗುತ್ತೆ ನಮ್ಮ ಕಡೆ ಎಲ್ಲ. ಅವರು ಇದು ತುಂಬ ಟೇಸ್ಟಿಯಾಗಿ ಇರುತ್ತೆ, ರುಚಿಯಾಗಿ ಇರುತ್ತೆ, ಎಲ್ಲ ಅಡುಗೆಗೂ ಯೂಸ್ ಮಾಡ್ಬೋದು. ಸೊ ಇದು ಒಂದು ಎರಡರಿಂದ ಎರಡೂವರೆ ಸ್ಪೂನ್ವರೆಗೂ ಹಾಕಿದ್ದೀನಿ. ಹಾಕಿ ಇದನ್ನು ಒಂದು ಎರಡು ಮೂರು ಸೆಕೆಂಡ್ವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ನೋಡಿ ಎರಡು ಹಸಿಮೆಣಸಿಕಾಯಿನ ಬಳಸಿರ್ತೀವಿ, ಸೊ ಅದಕ್ಕೆ ಖಾರನ ನೋಡಿಬಿಟ್ಟು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಸ್ವಲ್ಪ ಖಾರ ತಿನ್ನೋದು ಜಾಸ್ತಿ, ಸೊ ಅದಕ್ಕೆ ನೋಡಿ ನಾನು ಮೂರು ನಾಲ್ಕು ಚಮಚ ಖಾರ. ನಮ್ಮದು ಇದು ಬರೀ ಒಣ ಖಾರ ಪುಡಿ ಅಲ್ಲ, ಮಸಾಲೆ ಖಾರ ಪುಡಿ ಆಗಿರೋದ್ರಿಂದ ನಾವು ಜಾಸ್ತಿ ಹಾಕಿರ್ತೀವಿ. ಬರೀ ಖಾರದ ಪುಡಿ ಬಳಸ್ತೀನಿ ಅನ್ನೋರು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರದ ಪುಡಿ ಖಾರ ಹಾಕಿದ್ಮೇಲೆ ಮತ್ತೆ ಒಂದು ಟೆನ್ ಸೆಕೆಂಡ್ ಒಳಗೆ ಫ್ರೈ ಮಾಡಿಬಿಟ್ಟು ಇವಾಗ ಇದಕ್ಕೆ ನೋಡಿ ಏನು ಕಾಳು ತೆಗೆದಿಟ್ಕೊಂಡಿದ್ನಲ್ಲ, ಮೊಳಕೆ ಬಂದಿರೋ ಮಡಕೆ ಕಾಳು ಮತ್ತು ಕಡಲೆಕಾಳು, ಇವೆರಡನ್ನೂ ಸೇರಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸ್ವಲ್ಪ. ನೋಡಿ ನೋಡಿ ಇವಾಗ ಒಂದು ಎರಡರಿಂದ ಮೂರು ಸೆಕೆಂಡ್ವರೆಗೂ ಆದಮೇಲೆ ಒಂದು ನಿಮಿಷದವರೆಗೂ ಆದರೂ ಫ್ರೈ ಮಾಡಿ ಸ್ವಲ್ಪ ಕಾಳುಗಳನ್ನು. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ನಿಮಗೆ ಯಾವ ಕ್ವಾಂಟಿಟಿಯಲ್ಲಿ ಬೇಕು ನೋಡ್ಕೊಳ್ಳಿ. ನಮ್ಮ ಮನೇಲಿ ಸ್ವಲ್ಪ ತೆಳುವಾಗಿ ಮಾಡೋದು ನಾವು.
ಇವಾಗ ನೋಡಿ, ಒಂದು ಮೂರು ಕಪ್ಪಷ್ಟು ನೀರು ಹಾಕಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಮೊದಲೇ ಉಪ್ಪು ಬೇರೆ ಹಾಕಿರ್ತೀವಿ ಟೊಮೆಟೊ ಬೇಯಬೇಕಾದ್ರೆ, ಆಮೇಲೆ ರುಬ್ಬಬೇಕಾದ್ರೆ. ಇವಾಗ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು, ಚಮಚದಷ್ಟು ಬೆಲ್ಲನ ಬಳಸ್ತಾ ಇದ್ದೀನಿ. ಇವಾಗ ನೋಡಿ, ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಸೊ ಉಪ್ಪು ಹಾಕಿದ್ವಿ, ಬೆಲ್ಲ ಹಾಕಿದ್ವಿ, ಕೊತ್ತಂಬರಿ, ಮಸಾಲೆ ಎಲ್ಲ ಹಾಕಿ ಆಗಿದೆ. ಇವಾಗ ಇದಕ್ಕೆ ನೋಡಿ, ಮೇಲೆ ಫ್ರೆಶ್ ಕ್ರೀಮ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನಾನು ಕೊನೆಗೆ ಕುಕ್ಕರ್ ವಿಸಿಲ್ ಆದಮೇಲೆ ಸ್ವಲ್ಪ ಬೆಣ್ಣೆನ ಸೇರಿಸ್ಕೊತೀನಿ, ಒಂದು ಚಮಚದಷ್ಟು. ಒಂದು ಅಥವಾ ಎರಡು ವಿಸಿಲನ್ನು ಮಾಡ್ಕೊಳ್ಳಿ. ಕುಕ್ಕರ್ ಬಾಯಿ ಹಾಕಿದ್ದೀನಿ ನೋಡಿ, ವಿದಿನ್ ಫೈವ್ ಮಿನಿಟ್ಸಲ್ಲಿ ಇದು ರೆಡಿ ಆಗಿಬಿಡುತ್ತೆ. ಕುಕ್ಕರ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒನ್ ಅವರ್ ಟೂ ವಿಸಿಲ್ನ ಮಾಡ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ಕುಕ್ಕರು ಟೂ ವಿಸಿಲ್ ಆಗಿ ಇವಾಗ ಎಳ್ದಿದೆ. ಸೊ ಇದನ್ನು ಇವಾಗ ಸರ್ವಿಂಗ್ ಮಾಡೋಣ ಬನ್ನಿ. ಬಿಸಿ ಬಿಸಿ ಮಿಸಳ್ ಪಾವ್ ರೆಡಿಯಾಗಿದೆ. ನಾನು ಎರಡು ವಿಸಿಲ್ನ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಸರ್ವ್ ಮಾಡೋಣ ಬನ್ನಿ. ನೋಡಿ, ಇಲ್ಲಿ ಸರ್ವಿಂಗ್ ಪ್ಲೇಟ್ ರೆಡಿ ಮಾಡಿದ್ದೀನಿ. ಪಾವು ಎರಡು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಚಿಕ್ಕದಾಗಿ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡಿದ್ದೀನಿ, ಜೊತೆಗೆ ಲಿಂಬೆಹಣ್ಣು, ಆಮೇಲೆ ಮಿಕ್ಸು. ಮಿಸಳ್ ಪಾವ್ ಅಂದರೆ ಇದೆ ಮೇನು, ಇದು ಹಾಕಲೇಬೇಕು. ಸೊ ಬನ್ನಿ ಇವಾಗ ಸರ್ವ್ ಮಾಡಿ ತೋರಿಸ್ತೀನಿ. ಬೌಲ್ಗೆ ಮಿಸಳನ್ನ ಹಾಕಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಈರುಳ್ಳಿ, ಹಸಿ ಈರುಳ್ಳಿ, ಆಮೇಲೆ ಸ್ವಲ್ಪ ಲಿಂಬೆಹಣ್ಣು, ನೀವು ಬೇಕು ಅನ್ನೋರು ಮತ್ತೆ ಹಿಂಡ್ಕೋಬೋದು. ಆಮೇಲೆ ಇದರ ಮೇಲೆ ಮಿಕ್ಸು ಮಿಕ್ಸ್ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸೊ ಇವಾಗ ನೋಡಿ, ಮಿಸಳ್ ಪಾವ್ ರೆಡಿ ಆಯಿತು. ಇದಕ್ಕೆ ಕಡೆ ನೋಡಿ ಸ್ವಲ್ಪ ಬೆಣ್ಣೆ, ಯಾವ ಒಳಗಡೆ ಬಿಸಿ ಬಿಸಿ ಇರುತ್ತೆ, ಕಲಸ್ಬಿಟ್ಟು ತಿಂದರೆ ಸಖತ್ತಾಗಿರುತ್ತೆ. ಮಿಸಳ್ ಪಾವ್ ರೆಡಿ. ಸೊ ನೀವು ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಎಲ್ರಿಗೂ thank you.
ನೋಡಿ ಸ್ನೇಹಿತರೆ, ಇವತ್ತು ಬ್ರೆಡ್ ಮಿಸಳ್ ತಿಂದಾದಮೇಲೆ ಈವ್ನಿಂಗು ನಮ್ಮ ಖಾನಾಪುರಕ್ಕೆ ಬಂದಿದ್ವಿ. ನಮ್ಮ ಖಾನಾಪುರದಲ್ಲಿ ಮಲಪ್ರಭೆ ನದಿ ಇದೆ ನೋಡಿ, ಹೇಗೆ ತುಂಬಿ ಹರಿತಿದ್ದಾಳೆ ಅಂತ.
ತುಂಬ ಚೆನ್ನಾಗಿ ಅನ್ಸುತ್ತೆ ಇಲ್ಲಿ ಹೊಳೆ ಹತ್ರ. ಅವಾಗ ಅವಾಗ ಬರ್ತಿರ್ತೀವಿ ನಾವು. ಫುಲ್ ತುಂಬಿತ್ತು, ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ ಅಂದಿದ್ದಕ್ಕೆ ಇಳಿದಿದೆ. ಅಲ್ಲಿ ನೋಡಿ, ಹರ್ಕೊಂಡು ಬಂದು ನಿಂತಿರೋ ಕೊಡ್ಡ, ಆಮೇಲೆ ಕಟ್ಟಿಗೆ ಎಲ್ಲ ಹೇಗೆ ನಿಂತಿದ್ದಾವೆ ಅಂತ. ಅವೆಲ್ಲ ಹೊಳೆ ಜೋರಾಗಿ ಬರ್ಬೇಕಾದ್ರೆ ಆ ರೀತಿ ಬರುತ್ತೆ ನೋಡಿ ಅಷ್ಟು. ನೋಡಿ, ತುಂಬ ಚೆನ್ನಾಗಿ ಅನ್ಸುತ್ತೆ, ಸೂಪರ್. ಅಲ್ಲಿ ಮಧ್ಯದಲ್ಲಿ ಒಂದು ಶಿವಲಿಂಗ ಇದೆ, ಅದು ಕಾಣಿಸ್ತಿಲ್ಲ ಇವಾಗ. ಸ್ವಲ್ಪ ಜೂಮ್ ಮಾಡ್ತೀನಿ ನೋಡಿ. ಹ್ಞೂ, ಅಲ್ಲಿದೆ ನೋಡಿ, ಇಲ್ಲಿ ಶಿವಲಿಂಗ ಇದೆ. ಅದ್ರ ಮೇಲಿಂದ ನೀರು ಹರಿದು ಬರುತ್ತೆ. ಎಷ್ಟು ತುಂಬಿ ಹರಿದಿದ್ದಾಳೆ ನೋಡಿ ಮಲಪ್ರಭೆ ನದಿ. ನಾವು ಹೊಳೆಗಂಗಮ್ಮಗೆ ಬಂದು ಪೂಜೆ ಮಾಡ್ತೀವಿ, ಉಡಿ ತುಂಬ್ತೀವಿ. ತುಂಬ ಚೆನ್ನಾಗಿ ಅನ್ಸುತ್ತೆ. ಸಂಜೆ ಆಗಿದೆ ಇವಾಗ. ಮುಟ್ಟು ಶಮ ಮಾಡು. ಅದು ಮೇಲ್ಗಡೆ ಇರೋ ಬ್ರಿಡ್ಜ್, ಅಲ್ಲಿವರೆಗೂ ನೀರು ಬಂದಿರುತ್ತೆ. ಮಾಡು ಇನ್ನೊಂದ್ಸಲ. ತುಂಬ ಸ್ಪೀಡಾಗಿ ಹರಿತಾಳೆ ನಮ್ಮ ಮಲಪ್ರಭೆ. ಮಕ್ಕಳಿಗೆ ನೀರಲ್ಲಿ ಆಟ ಆಡೋದಂದ್ರೆ ಇಷ್ಟ, ಅದರಲ್ಲೂ ಈ ರೀತಿ ಹೊಳೆ ಅಂದರೆ ನನ್ನ ಮಗ ತುಂಬ ಎಂಜಾಯ್ ಮಾಡ್ತಿದ್ದಾನೆ ಇವಾಗ. ನೋಡಿ, ಈ ರೀತಿ ಮಕ್ಕಳು ಖುಷಿ ಪಟ್ಟು ಆಡ್ತಾರೆ. ಭಾಳ ಚೆನ್ನಾಗಿ ಅನ್ಸುತ್ತೆ ಇಲ್ಲಿ ಸಂಜೆ. ಇಷ್ಟೆಲ್ಲ ಮೆಟ್ಟುಗಟ್ಟಿ ಎಲ್ಲವೂ ತುಂಬಿರುತ್ತೆ ನೋಡಿ, ಅಷ್ಟು ಉದ್ದ ಇದ್ದಾವೆ. ಎಲ್ಲ ಮೆಟ್ಟುಗಟ್ಟಿನೂ ತುಂಬಿರುತ್ತೆ, ಮೇಲೆ ಬಂದಿರುತ್ತೆ ನೀರು. ಇವಾಗ ಸ್ವಲ್ಪ ಶಾಂತವಾಗಿ ಹರಿತಿದ್ದಾವೆ.
ಸ್ವಲ್ಪ ನೀರ್ ಮ್ಯಾಲ ಬರತೈತಿ ನೋಡಿ.
ಸೊ ಸ್ನೇಹಿತರೆ, ಹೀಗಿತ್ತು ಇವತ್ತಿನ ನಮ್ಮ ದಿನ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಎಲ್ರಿಗೂ thank you.